ಐದು ದಿರಮ್ಗೆ ಇಷ್ಟೆಲ್ಲ ಬಿಲ್ಡಪ್ ಮಾಡಿ ಕೊಡ್ತಾರೆ. ನಮ್ಮ ಗುರ್ತುಂಟಲ್ಲ, ನಾವೇ ಕಲರ್ ಸ್ವಲ್ಪ ಡಲ್ ಆಗಿದೆ ಅಷ್ಟೇ. ಈ ಬಿಸಿಲಿಗೆ ಮರದ ಕಲರೇ ಡಲ್ ಆಗಿದೆ, ಇನ್ನು ನಾವು ಯಾವ ಲೆಕ್ಕ.
Is it oily or dry?
Dry.
Something uh, water resistant.
ಸುಮ್ಮನೆ ಪಾರ್ಕ್ ಮಾಡಿ ಕುಂಟಿ ಕುಂಟಿ ನಡೆದ್ರೆ ಕುಂಟಿ ಕುಂಟಿ ಫೈನ್ ಕೊಡ್ತಾರೆ ಅಷ್ಟೇ. ಇವರನ್ಸ ಬಿಡ್ತಿಲ್ಲ, ಇವರ ಹತ್ರ ಸಹ ಮಾತಾಡ್ತಿದ್ದಾಳೆ. ಕಷ್ಟ ಸುಖ ಮಾತಾಡುದ ಮಗ. ಈ ಬಿಸಿಯಲ್ಲಿ ಸಹ ಗಾಳಿ ಗಾಳಿ ಒಟ್ರಾಸಿ ಸುಂಟರ ಗಾಳಿಯಾಗಿ ಬರ್ತಾ ಉಂಟು. ಕೂದಲ್ ನೋಡಿ ಅಂತೆ, ಈಗ ಬಾಚಿ ಕಳೆಗೆ ಬಂದದ್ದು. ಯಾರು ಸಹ ನೆನಸುವರು ಕೊಂಚ ಎದ್ದು ಸೀದಾ ಬಂದದ ಅಂತೇಳಿ. ಅಲ್ಲ, ಅಂಬ್ರೆಲ್ಲ ಗಾಳಿಗೆ ಹೋಯ್ತು. ದಾದಾಗೆ ಈಗ ಯಾರ ನಟ್ಟು ಅವರು.
ಗುಂಡು ಕೊಟ್ಟರು ಮಮ್ಮ.
ಏ ಯಾರ್ಗ ನೀನೆಂತ ರೌಡಿಯ? ಬಾರ ಇಲ್ಲಿ ಸುಮ್ಮನೆ ಇದ್ದಳೇ ನಾಲ್ಕು ಫೀಟ್. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಕಸ ಗುಡಿಸೋರು ಬಂದರೆ ಎಂಟರ್ಟೈನ್ಮೆಂಟ್ಸ್ ಉಂಟು, ಕಸ ಸಹ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡೋರಿಗೆ ಬ್ರೇಕ್, ಈಗ ಸೆಲ್ಫಿ ತೆಗಿತಿದ್ದಾರೆ. ಹಾಂ, ಆಯಿತು, ಬ್ರೇಕ್ ಆಯಿತು. ಹೇಳಿ ಕಸ ತೆಗೆದು ಡಸ್ಟ್ಪ್ಯಾನ್ಗೆ ಹಾಕಿ ಪುನಃ ಹೇಳ್ತಾಳೆ ಎಂತ ಸಿಕ್ಕಿತು ಕಸ ಅಂತೇಳಿ. ಡೀಪ್ ಕ್ಲೀನಿಂಗ್ ಆಗ್ತಾ ಉಂಟು. ಅಲ್ಲೇ ತೆಗಿ ಮಗ. ಓ ದೇವರೇ. ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. ಹೀಗೆ ಡಸ್ಟ್ ಪ್ಯಾನ್ ಮತ್ತೆ ಒಂದು ಬ್ರಷ್ ಹಾಗೆ ತಂದು ಕೊಡಿ ಆಯ್ತಾ ಮಕ್ಕಳಿಗೆ. ಫ್ರೀ ಇದ್ದಾಗ ಅವರೇ ಗುಡಿಸಿ ಬಿಡ್ತಾರೆ, ಸ್ವಲ್ಪ ನಮ್ಮ ಕೆಲಸ ಕಮ್ಮಿ ಆಗ್ತದೆ. ಎಲ್ಲಿ ಎಲ್ಲಿ ಕಸ ಕಾಣ್ತದೆ ಹೇಳ್ತಾಳೆ ಫಸ್ಟ್, ನೋಡಿ ಇದು ಬಿದ್ದಿದೆ ಅಂತೇಳಿ ಹೇಳಿ ಆದ ಮೇಲೆ ಡಸ್ಟ್ ಪ್ಯಾನ್ಗೆ ಹಾಕಿ ಮತ್ತೆ ಕಸಗೆ ಹಾಕ್ತಾಳೆ. ಫುಲ್ ಡೀಟೇಲ್ ಕ್ಲೀನರ್ ಅವರು ಬಂದ್ರು ಇಲ್ಲಿ. ಭಯಂಕರ ಕೆಲಸ, ಕೆಲಸ ಮುಗಿಲಿಕ್ಕಿಲ್ಲ, ಬಾರಿ ಬಿಸಿ ಇದ್ದಾಳೆ.
ಎಲ್ಲ ಶಾಪಿಂಗ್ ಹೋಗುದು.
ನಿನ್ನೆ ಶೂ ತಕೊಂಡಿದ್ದೇವಲ್ಲ, ಸೊ ಶೂ ತಕೊಂಡದ್ದು ಎಂತ ಆಯ್ತಂದ್ರೆ ಒಂದು ಸೈಜ್ ದೊಡ್ಡ ಕೊಟ್ಟಿದ್ದಾರೆ. ಇವಳು ನಡೆಯುವಾಗ ಶೂ ಒಂದು ಕಡೆ, ಇವಳು ಒಂದು ಕಡೆ. ಸೊ ಅದಕ್ಕೀಗ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಹೋಗುದು, ಸ್ವಲ್ಪ ದೊಡ್ಡ ಆಯ್ತು. ಸೊ ಅವರು ನೋಡ್ಲಿಲ್ಲ ವೇನ, ಬಾಕ್ಸ್ ಕರೆಕ್ಟ್ ಇವಳ ಸೈಜೇ ಉಂಟು, ಒಳಗಿದ್ದ ಶೂ ಬೇರೆ. ಪ್ಯಾಕ್ ಮಾಡುವಾಗ ಆಚೆ ಈಚೆ ಆಯ್ತೇನ, ಸೊ ಹೋಗಿ ಅದನ್ನು ಎಕ್ಸ್ಚೇಂಜ್ ಮಾಡಬೇಕು.
ಮತ್ತೆ ನನಗೆ ಚಿನ್ಗೆ ತಾಯಿತು.
ಮತ್ತೆ ಟೇಲರ್ ಹತ್ರ ಸಹ ಹೋಗ್ಲಿಕ್ಕುಂಟು, ಒಂದು ಪ್ಯಾಂಟ್ ಕೊಡ್ಲಿಕ್ಕುಂಟು ಗಂಡದು. ಸೊ ಟೇಲರ್ ಹತ್ರ ಸಹ ಹೋಗ್ಲಿಕ್ಕುಂಟು. ಮತ್ತೆ ಅವಳ ಬ್ಯಾಗ್ ನೋಡ್ಲಿಕ್ಕೆ ಹೋಗ್ಲಿಕ್ಕುಂಟು. ನಿನ್ನೆ ಬ್ಯಾಗ್ ನೋಡುವಾಗ ಎಂತ ಆಯ್ತಂದ್ರೆ ಅವಳಿಗೆ ತಾಗಿತಲ್ಲ, ಸೊ ನಾನು ಮತ್ತೆ ಅವರು ಫುಲ್ ಅಪ್ಸೆಟ್ ಆದೆವು, ಸೀದಾ ಮನೆಗೆ ಬಂದದ್ದು. ಕೊಡೆ ಹಿಡ್ದೆ ಹೊರಟಿದ್ದೇವೆ ನಾವು, ಯಾಕಂದ್ರೆ ಇಲ್ಲಿ ಈಗ ಟ್ವೆಲ್ ತರ್ಟಿ, ಫುಲ್ ಬಿಸಿ, ಪೀಕ್ ಶೆಕೆಗೆ ಹೋಗ್ತಿದ್ದೇವೆ ಇಬ್ಬರು ಸಹ ಖತ್ರೋಂಕಿ ಕಿಲಾಡಿಯಾಗಿ. ಅಕ್ಕ ಅಕ್ಕ ಈಚೆ ಈಚೆ ಈಚೆ. ಸ್ಯಾಂಡ್ ಸ್ಟಾಮ್ ನೋಡಿ, ಒಟ್ಟಾರೆ ಸ್ಯಾಂಡ್ ಸ್ಟಾಮ್. ನಮ್ಮ ಟೇಲರ್ ಅಂಗಡಿ ಹೋಗುವ.
ಬಿಟ್ಟು.
ಅಂಬ್ರೆಲ್ಲ ಬಿತ್ತಲ್ಲ, ಅಂಬ್ರೆಲ್ಲ ಗಾಳಿಗೆ ಹೋಯ್ತು. ದಾದಾಗೆ ಈಗ ಯಾರ ನಟ್ಟು ಅವ್ರು? ಏ ಯಾರ್ಗ ನೀನಂತ ರೌಡಿಯ? ಬಾರ ಇಲ್ಲಿ ಸುಮ್ಮನೆ ಇದ್ದಳೇ ನಾಲ್ಕು ಫೀಟ್. ಟೇಲರ್ಗೆ ಬಟ್ಟೆ ಎಲ್ಲ ಕೊಟ್ಟಾಯ್ತು. ಇದು ನಮ್ಮ ಬಿಲ್ಡಿಂಗ್ದು ಗ್ರೌಂಡ್ ಫ್ಲೋರ್. ಇಲ್ಲಿ ನಾವು ಬಾರಿ ಕಮ್ಮಿ ಬರುದು, ನಾವು ಯೂಶುವಲಿ ಪಾರ್ಕಿಂಗಿಂದಲೇ ಮೇಲೆ ಹೋಗುದು. ಬಂತು ಮಾರ ಇದು ಲಿಫ್ಟ್, ಬಾ. ನೀನೆಂತ ಮಾಡುದು? ಅಪ್ಪೆದು ಸೌಂದರ್ಯ ನೋಡುದಾ?
ಮಮ್ಮ
ನಿಂತಿದ್ದಾಳೆ ಅಲ್ಲಿ.
ಮಮ್ಮ
ಎಂತಕ್ಕ? ಸಂಜೆ ಹೋಗುವ ಶುಗರ್ ಕೇನ್ ಜ್ಯೂಸ್. ಈಗ ಶುಗರ್ ಕೇನ್ ಜ್ಯೂಸ್ ಅಲ್ಲ, ನಮ್ಮ ಜ್ಯೂಸ್ ಪುಂಟಿ ಹೋಗ್ತದೆ ಈ ಬಿಸಿಗೆ.
ಪ್ಲೀಸ್.
ಸಂಜೆ ಹೋಗುವ, ಓಕೆ? ಶುಗರ್ ಕೇನ್ ಜ್ಯೂಸ್ ಕುಡಿಲಿಕ್ಕೆ ಸಂಜೆ ಸಂಜೆ ಕೊಂಡೋಗ್ತಾನೆ ಮಾರ ಇದ್ದಿ ಸಂಜೆ. ಈಗ ಬಿಸಿ ಉಂಟು ನೋಡು, ನಿನ್ನ ಕೊಡೆ ಹಾರಿ ಹೋದದು. ಈಗ ನಾವು ಕೊಡೆ ಒಟ್ಟಿಗೆ ಹೋದ್ರೆ ನಾವು ಸಹ ಹಾರಿ ಹೋಗ್ತೇವೆ, ಸೂಪರ್ ಮ್ಯಾನ್ ಆಗ್ತೇವೆ ನಾವಿಬ್ಬರು ಸಹ. ಈ ಬಿಸಿಯಲ್ಲಿ ಸಹ ಗಾಳಿ ಗಾಳಿ ಒಟ್ರಾಸಿ ಸುಂಟರ ಗಾಳಿಯಾಗಿ ಬರ್ತಾ ಉಂಟು. ಕುದಲ್ ನೋಡಿ ಅಂತೆ, ಈಗ ಬಾಚಿ ಕೆಳಗೆ ಬಂದದ್ದು. ಯಾರು ಸಹ ನೆನಸುವರು ಪೊಂಜೋ ಎದ್ದು ಸೀದಾ ಬಂದದ ಅಂತೇಳಿ.
ನಂಗೆ ಇದು ಬೇಡ.
ಪೆಟ್ರೋಲ್ ಫಿಲ್ ಮಾಡ್ಲಿಕ್ಕೆ ಪೆಟ್ರೋಲ್ ಪಂಪಿಗೆ ಹೋಗ್ತಾ ಇದ್ದೇನೆ.
ಅಮ್ಮಯ್ಯ ಯಾಕೆ ಪೆಟ್ರೋಲ್?
ಊರಲ್ಲೆಲ್ಲ ಹೇಗೆ ಇಂಡಿಯನ್ ಆಯಿಲ್ ಎಲ್ಲ ಉಂಟು, ಹಾಗೆ ಇಲ್ಲಿ ಎಡ್ನಾಕ್ ಎಡ್ನಾಕ್ ಒಂದ್ ಒಂದು ಕಂಪನಿ ಪೆಟ್ರೋಲ್ ಫಿಲ್ ಮಾಡುವದ್ದು.
ಯಾಕೆ ಫಿಲ್ಮ್?
ಇವತ್ತಿನ petrol rate two point five seven ಈ ತಿಂಗಳದ್ದು. ಇವರನ್ ಸಹ ಬಿಡ್ತಿಲ್ಲ, ಇವರ ಹತ್ರ ಸಹ ಮಾತಾಡ್ತಿದ್ದಾಳೆ ಕಿಯಾರ. ಕಷ್ಟ ಸುಖ ಮಾತಾಡುದ ಮಗ. ಪೆಟ್ರೋಲ್ ಫಿಲ್ ಮಾಡ್ತಿದ್ದಾರೆ, ನನ್ನ ಗಾಡಿ ಆಫ್ ಮಾಡಿದ್ದೇನೆ. ಸ್ವಲ್ಪ ಹೊತ್ತಲ್ಲೇ ನಾವು ಒಳ್ಳೆ ಸ್ಟೀಮ್ ಬಾತ್ ತಗೊಳ್ಳುವಾಗೆ ಆಯ್ತು. ಕೆಲವ್ರದ್ದು ಲೇಬರ್ ಬಸ್ಸಲ್ಲಿ ಇಲ್ಲಿ ಎ ಸಿ ಇಲ್ಲ, ಎ ಸಿ ಇಲ್ಲ ಪಾಪ, ಎ ಸಿ ಇಲ್ಲದೆ ಹೋಗ್ತಾರೆ.
ಹಾಯ್.
ಎಲ್ಲರಿಗೆ ದೊಡ್ಡ ಹ್ಯಾಟ್ಸ್ ಆಫ್. ಇಷ್ಟು ಶೆಕೆಯಲ್ಲಿ ಹೆಚ್ಚಾಗಿ ಎಲ್ಲ ಬಸ್ಸಲ್ಲಿ ಎ ಸಿ ಇರ್ತದೆ ಆಯ್ತಾ.
ಇವತ್ತು ಹ್ಯಾಪಿ ಹ್ಯಾಪಿ
ಕೆಲವ್ರದ್ದು ಲೇಬರ್ ಬಸ್ಸಲ್ಲಿ ಎ ಸಿ ಇರುವುದಿಲ್ಲ. ಈ ಸಮ್ಮರ್ಗಂತೂ ತುಂಬ ಕಷ್ಟ, ವಿಂಟರ್ಗಾದ್ರೂ ಗೊತ್ತಾಗುದಿಲ್ಲ, ಒಳ್ಳೆ ಕೂಲ್ ಇರ್ತದೆ. ಶೆಕೆಗೆ ಪಾಪ ಆ ಶೆಕೆಯಲ್ಲಿ ಕುತ್ಕೊಳ್ತಾರಲ್ಲ, ಕೆಲವು ಕೆಲವರು ತಲೆಗೆ ಚಂಡಿ ಬಟ್ಟೆ ಸಹ ಹಾಕ್ತಾರೆ. ಚಂಡಿ ಬಟ್ಟೆ ಎಲ್ಲ ಈಗ ಹೊರಗೆ ಹಾಕಿದ್ರೆ ಅರ್ಧ ಗಂಟೆಯಲ್ಲಿ ಒಣಗಿ ಆಗ್ತದೆ ನಮ್ದು ಚಂಡಿ ಬಟ್ಟೆ ಎಲ್ಲ. ಅಷ್ಟು ಹೀಟುದು ಪವರ್ ಉಂಟು ಇಲ್ಲಿ. ಬಿಸಿ ಬಿಸಿ ಸೂರ್ಯ ಅಷ್ಟು ಜೋರಾಗಿ ಟಾರ್ಚ್ ಹಾಕ್ತಿದ್ದಾರೆ ಇಲ್ಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇವತ್ತು ಹ್ಯಾಪಿ ಹಾಕತ್ತು ಬರ್ಡೇ.
ಹಾ, ಇವತ್ತು ನನ್ನ ನೀಸ್ದು ಬರ್ಡೇ. ನೀಸ್ ಅಂದ್ರೆ ನನ್ನ ಅಕ್ಕದು ಮಗಳ ನೈನ್ತ್ ಬರ್ಡೇ ಇವತ್ತು, ಆಬಿ. ಹೇಗೆ ಉಂಟು ಮಗ ಇಲ್ಲಿದ್ದು ಶೆಕೆ? ಸಿಂಗರ್ ಆಗಿ ಬಿಟ್ಲು ಶೆಕೆಗೆ. ಹೆಚ್ಚಾಗಿ ಎಲ್ಲ ಪೆಟ್ರೋಲ್ ಪೆಟ್ರೋಲ್ ಪಂಪಲ್ಲಿ ಒಂದು ಸೂಪರ್ ಮಾರ್ಕೆಟ್ ಇರ್ತದೆ, ಮತ್ತೆ ವಾಶ್ ಮಾಡ್ಲಿಕ್ಕೆ ಇಲ್ಲಿ ಒಂದು ವಾಷಿಂಗ್ ಸ್ಟೇಷನ್ ಇರ್ತದೆ. ಇದು ಆಟೋಮ್ಯಾಟಿಕ್ ವಾಶ್ ಮಾಡ್ತದೆ ಗಾಡಿಯನ್ನು. ಫಿಲ್ ಎಲ್ಲ ಮಾಡಿ ಆಯ್ತು. ಈಗ ಸೀದಾ
ಇನ್ನು ವಾಪಸ್ ಪೆಟ್ರೋಲ್ ಪಂಪ್.
ಮಾಲಿಗೆ ಹೋಗ್ಬೇಕು. ಇವಳ ಬ್ಯಾಗ್ ತಗೊಳ್ಲಿಕ್ಕೆ ಮತ್ತೆ ಅದು ಶೂ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಉಂಟು. ಎಲ್ಲರಿಗೆ ಶೇಡಲ್ಲೇ ಪಾರ್ಕ್ ಮಾಡ್ಬೇಕು, ಯಾಕಂದ್ರೆ ಹೊರಗೆ ಪಾರ್ಕ್ ಮಾಡಿದ್ರೆ ತುಂಬಾ ಬಿಸಿ ಅಲ್ಲ. ಒಂದೊಂದು ಪಾರ್ಕಿಂಗ್ ಫ್ರೀ ಇಲ್ಲ.
ಇಲ್ಲಿ ಬಿಸಿಲಿಗೆ ನೋಡಿ ಅಂತ ಎಷ್ಟು ಪಾರ್ಕಿಂಗ್ ಖಾಲಿ ಉಂಟು. ಯಾರಿಗೆ ಸಹ ಬಿಸಿಲಲ್ಲಿ ಇಡ್ಲಿಕ್ಕೆ ಬೇಡ. ಎಲ್ಲ ಖಾಲಿ ಪಾರ್ಕಿಂಗ್ ಕಾಣ್ತದಲ್ಲ, ಇದೆಲ್ಲ ಹ್ಯಾಂಡಿಕ್ಯಾಪ್ನವ್ರಿಗೆ ರಿಸರ್ವ್ ಮಾಡಿದ ಪಾರ್ಕಿಂಗ್. ಹ್ಯಾಂಡಿಕ್ಯಾಪ್ ಪಾರ್ಕಿಂಗ್ ನಾನು ತೋರಿಸಿದಲ್ಲ, ಯಾರು ಸಹ ಅಲ್ಲಿ ಪಾರ್ಕ್ ಮಾಡಿ ಕುಂಟಿ ಕುಂಟಿ ನಡೆದ್ರೆ ಅದು ಹ್ಯಾಂಡಿಕ್ಯಾಪ್ ಪಾರ್ಕಿಂಗ್ ಅಂತೆಲ್ಲ ಅವರು ಇದು ನಂಬುದಿಲ್ಲ, ನಂಬುದಿಲ್ಲ ಅಲ್ಲ, ಫೈನ್ ಕೊಡ್ತಾರೆ. ಹ್ಯಾಂಡಿಕ್ಯಾಪ್ ಪಾರ್ಕಿಂಗ್, ಹ್ಯಾಂಡಿಕ್ಯಾಪ್ ಇದ್ದವ್ರು ಗಾಡಿ ಬಿಡ್ತಾರಲ್ಲ, ಅವ್ರಿಗೊಂದು ಕಾರ್ಡ್ ಸಿಗ್ತದೆ, ಹ್ಯಾಂಡಿಕ್ಯಾಪ್ ಕಾರ್ಡ್. ಅದನ್ನು ಅವ್ರ ಗಾಡಿಗೆ ಅಂಟಿಸ್ಬೇಕು ಎದುರಲ್ಲಿ. ಸೊ ಅಂಟಿಸಿ ಅವ್ರು ಪಾರ್ಕಿಂಗ್ ಮಾಡೋ ಗೊತ್ತಾಗ್ತದೆ ಇವರು ಹ್ಯಾಂಡಿಕ್ಯಾಪ್ ಅಂತೇಳಿ. ಅದಕ್ಕೆ ಅವ್ರು ಅಲ್ಲಿ ಪಾರ್ಕ್ ಮಾಡಿದ್ದಾರೆ ರಿಸರ್ವ್ ಪಾರ್ಕಿಂಗ್ ಅಲ್ಲಿ ಅಂತೇಳಿ. ಸೊ ಮನೆ ಪಾರ್ಕ್ ಮಾಡಿ ಕುಂಟಿ ಕುಂಟಿ ನಡೆದ್ರೆ ಕುಂಟಿ ಕುಂಟಿ ಫೈನ್ ಕೊಡ್ತಾರೆ ಅಷ್ಟೇ. ಹಿಂಗ್ ಸಿಕ್ಕಿತ್ತು, ಈಗ ನಡೀಲಿಕ್ಕೆ ಉಂಟು. ನಮ್ಮ ಸನ್ಸ್ಕ್ರೀನ್ ಪವರ್ ಈಗ ಗೊತ್ತಾಗ್ತದೆ. ನಾನು ಹಾಗೂ ಕಿಯಾರ್ ಅರ್ಧ ಕೆಜಿ ಸನ್ಸ್ಕ್ರೀನ್ ಹಾಕಿ ಬಂದೇವೆ.
ಯಾಕೆ
ಸನ್ಸ್ಕ್ರೀನ್ ಈಗ ಗೊತ್ತಾಗ್ತದೆ ಮನೆಗೆ ಹೋಗಿ, ಸಿಪ್ಪೆದು ಕಲರ್ ಚೇಂಜ್ ಆಗ್ತದಲ್ಲ. ಸುರೇ ಬಾರಿ ವೈಟ್ ಶೇಡ್. ನಾವ್ ಏಟಿಗೆ ನಿಲ್ಬೋದಾ? ಹಾ, ನಿಲ್.
Where is the fish?
Face ಈಗ ಬಿಸಿ ಅಲ್ಲ ಮಗ, ಬಿಸಿಗೆ ಫೇಸ್ ಹೋಗಿದೆ. ವೇರ್ is the face ಅಂತೆ, ಫೇಸ್ ಹೋಗಿದೆ ಬಿಸಿಗೆ. ನಿನ್ನ ಟೀಚರಾ? ಬೇಡ ಮಗ, ಅವಳನ್ನು ಅಲ್ಲಡಿಸ್ಬೇಡ, ಅವಳು ಗಟ್ಟಿ ಇಲ್ಲ ನನ್ನಾಗೆ. ಫ್ಲೆವಿಟಾನ ಬರ್ಡೇ ಸೆಲೆಬ್ರೇಟ್ ಮಾಡ್ತೇವೆ ಈ ವೀಕೆಂಡ್. ಸೊ ಅದಕ್ಕೋಸ್ಕರ ಅವಳಿಗೆ ಎಂತ ಸಹ ಗಿಫ್ಟ್ ಮಾಡಬೇಕಲ್ಲ. ಅವಳು ಆಫೀಸ್ಗೆ ಹೋಗೋದ್ರಿಂದ ಅವಳಿಗೆ ಬ್ಯಾಗ್ ಹೆಲ್ಪ್ಫುಲ್ ಆಗ್ತದೆ. ಆಫೀಸ್ಗೆ ಹೋಗುವ ಬ್ಯಾಗ್ ಇಲ್ಲದೊಂದು ಚಿಕ್ಕ ಹ್ಯಾಂಡ್ ಬ್ಯಾಗ್ ರೀತಿಯಲ್ಲಿ. ಸೊ ಅದೇ ತಗೊಳ್ಳಿಕ್ಕೆ ಈಗ ಬಂದಿದ್ದೇನೆ, ನೋಡುವ ಎಂಥ ಕಲೆಕ್ಷನ್ಸ್ ಉಂಟು ಇಲ್ಲಿ ನೋಡುವ. ಕಲೆಕ್ಷನ್ಸ್ ಅಂತೂ ತುಂಬ ಒಳ್ಳೆ ಇತ್ತು, ಆದರೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಯಾವತ್ತೂ ಅಷ್ಟು ಇಷ್ಟ ಆಗಲಿಲ್ಲ. ಈ ಒಂದು ಗ್ರೀನ್ ಕಲರ್ ಬ್ಯಾಗ್ ನನಗೆ ಸ್ವಲ್ಪ ಟ್ರೆಂಡಿ ಅನಿಸಿತು, ಅವಳಿಗೆ ಇಷ್ಟ ಆಗ್ಬೋದಂತ ಆಯಿತು. ಆದರೆ ತುಂಬಾ ಚಿಕ್ಕ, ಫೋನ್ ಇಟ್ಟರೆ ಬ್ಯಾಗ್ ಫುಲ್, ಮತ್ತೆ ಎಂತ ಸಿಡ್ಲಿಕ್ಕಾಗುದಿಲ್ಲ, ಅಷ್ಟೇ ಚಿಕ್ಕ ಬ್ಯಾಗ್ ಅದು. ಸೊ ಎಲ್ಲ ನೋಡ್ತಾ ನೋಡ್ತಾ ಯಾವುದೂ ಇಷ್ಟ ಆಗಿಲ್ಲ ನನಗೆ ಇಲ್ಲಿ. ಒಂದು ಬ್ಯಾಗ್ ಇಷ್ಟ ಆಯಿತು, ಬಟ್ ಅದು ಕಲರ್, ಆ ಸೈಜ್ ಅವಳಿಗೆ ಆಫೀಸ್ಗೆಲ್ಲ ಕೊಂಡೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ. ಸೊ ಅಲ್ಲೇ ಇಟ್ಟೆ, ನೋಡುವ ಬೇರೆ ಕಡೆ ಸಹ ನೋಡುವ. ಯು ಎ ಅಂತೂ ಬ್ರ್ಯಾಂಡೆಡ್ ಮೇಕಪ್ ಐಟಮ್ಸ್ಗೆ ತುಂಬಾ ಫೇಮಸ್ ಆಯಿತಾ. ಕೆಲವರು ಇಂಡಿಯಾದಿಂದ ಬ್ರ್ಯಾಂಡೆಡ್ ಮೇಕಪ್ ಶಾಪಿಂಗ್ ಮಾಡಲಿಕ್ಕೋಸ್ಕರವೇ ಯು ಎ ಇಗೆ ಬರ್ತಾರೆ. ಒಂದು ಸಬ್ಸ್ಕ್ರೈಬರ್ ನನಗೆ ಕೇಳಿದರು ಮೇಕಪ್ ಐಟಮ್ಸ್ ತೋರಿಸಿ ಅಂತೇಳಿ, ಅದಕ್ಕೆ ಮಾಲಿಗೆ ಹೋದಾಗ ಈ ವಿಡಿಯೋವನ್ನು ಅವರಿಗೋಸ್ಕರ ಮಾಡಿದೆ. ನನಗಂತೂ ಕಾಸ್ಮೆಟಿಕ್ಸ್ ಬಗ್ಗೆ ಎಂಥ ಗಂಧಗಾಳಿ ಗೊತ್ತಿಲ್ಲ, ನಾನು ಹಾಕೋದನ್ನೂ ಇಲ್ಲ, ಯಾಕಂದ್ರೆ ನನ್ನ ಸ್ಕಿನ್ ಅಂತೂ ತುಂಬ ಸೆನ್ಸಿಟಿವ್.
ರೇಟ್ಸುದು ರೇಂಜ್ ಹೇಳಬೇಕಾದ್ರೆ ಹಂಡ್ರೆಡ್ ದಿರಮ್ಸ್ ಟು ಎಷ್ಟು ದಿರಮ್ಸ್ ಹೋಗ್ತದೆ. ದಿರಮ್ಸ್ ಖರ್ಚು ಮಾಡಲಿಕ್ಕೆ ನಿಮಗೆ ಮನಸ್ಸಿದ್ದರೆ. ಸೊ ಹಂಡ್ರೆಡ್ ದಿರಮ್ಸ್ ಇಂದ ಸ್ಟಾರ್ಟಿಂಗ್ ಪ್ರೈಸ್. ಹಂಡ್ರೆಡ್ ದಿರಮ್ಸ್ ಅಂದರೆ two thousand three hundred rupees. ಈ ಕಾಸ್ಮೆಟಿಕ್ ಸೆಲೆಕ್ಟ್ ಮಾಡುವಾಗಂತೂ ತುಂಬ ಜಾಗ್ರತೆ ಇರಬೇಕು. ಒಳ್ಳೆ ಬ್ರ್ಯಾಂಡೆಡೇ ಸೆಲೆಕ್ಟ್ ಮಾಡೋದು ಒಳ್ಳೆ, ಯಾಕಂದರೆ ಸ್ಕಿನ್ ಹಾಳಾಗೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಣ ಕೊಟ್ಟು ಒಳ್ಳೆ ಬ್ರ್ಯಾಂಡೆಡ್ ತಗೊಳ್ಳೋದೇ ಉತ್ತಮ. ಈಗಂತೂ ಕೊರಿಯನ್ ಬ್ಯೂಟಿ ಪ್ರಾಡಕ್ಟ್ಸ್ ತುಂಬ ಟ್ರೆಂಡಿಂಗಲ್ಲಿ ಉಂಟು. ಅವರ ಪ್ರಾಡಕ್ಟ್ಸ್ನು ತುಂಬಾ ಒಳ್ಳೇದಿರ್ತದೆ. ಚೇಂಜ್ ಮಾಡಿ ಆಯಿತು, ಈಗ ಬ್ಯಾಗ್ದು ಅಂಗಡಿಗೆ ಹೋಗ್ತಿದ್ದೇವೆ. ಎಕ್ಸ್ಚೇಂಜ್ ಎಲ್ಲ ಮಾಡಿ ಆಯಿತು.
ನಂಗೆ ಬ್ರೇಸ್ಲೆಟ್ ಸಿಕ್ಕಿತು.
ನಮ್ಮ ಗುರ್ತುಂಟಲ್ಲ, ನಾವೇ ಕಲರ್ ಸ್ವಲ್ಪ ಡಲ್ ಆಗಿದೆ ಅಷ್ಟೇ.
ನಂಗೆ ಬ್ರೇಸ್ಲೆಟ್ ಎಂತ ಬೇಕು?
ಈ ಬಿಸಿಲಿಗೆ ಮರದ ಕಲರೇ ಡಲ್ ಆಗಿದೆ, ಇನ್ನು ನಾವು ಯಾವ ಲೆಕ್ಕ?
ಯಾಕ ಮಮ್ಮ ಹೇಳ್ತೀಯಾ?
ಯಾಕಲ್ಲ ಮಗ, ಸೋತು ಸುಣ್ಣಾಗಿದೆ ಬಿಸಿಲಿಗೆ.
ನೋಟುವ.
ಈಗ ರಶ್ ಕಮ್ಮಿ ಅಲ್ಲ, ಅದಕ್ಕೆ ನಾವು ಮಧ್ಯಾಹ್ನ ಹೊರಟದ್ದು. ಇಲ್ಲದೆ ಸಂಜೆ ಹೊರಡ್ಬೋದು. ಸಂಜೆ ಒಟ್ರಾಸಿ ಟ್ರಾಫಿಕ್ ಮತ್ತೆ ರಶ್. ಎಲ್ಲ ಇಲ್ಲಿ ಸೈಡಲ್ಲೆಲ್ಲ ಡಸ್ಟ್ ಇರ್ತದಲ್ಲ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡ್ತಾರೆ. ಈ ಸೈಡಲ್ಲೆಲ್ಲ ಧೂಳು ಇರ್ತದಲ್ಲ, ಅದನ್ನು ಕ್ಲೀನ್ ಮಾಡುದು. ಬ್ರೇಸ್ಲೆಟ್ ತಕೊಳ್ಳಿದೆ ಅಂತಕ್ಕ ದೇವರೇ ಬಲ್ಲ. ಬ್ರೇಸ್ಲೆಟ್ ಬೇಕು, ಬ್ರೇಸ್ಲೆಟ್ ಬೇಕು,
ನಂಗೆ ತಪ್ಪಿಸಬೇಕು. ನಾನು ನಂಗೆ
ಬ್ರೇಸ್ಲೆಟ್ ಸಹ ಬೇಕು, ನಿಂಗೆಲ್ಲ ಬೇಕು. ಬಿಟ್ಟರೆ ಅಂಗಡಿ ತಗೊಳ್ತಿ.
ನಾನು ಅಂಗಡಿ ಎಂತ ಮಮ್ಮ ತರುದು?
ನೋಡ ನಿಂದು ಹತ್ತು ಪೌಂಡು ಬ್ರೇಸ್ಲೆಟ್. ಆ ಹ್ಮ್ ಮೆಲ್ಲ ಮೆಲ್ಲ ಅಕ್ಕ ಅಕ್ಕ, ಒಂದು ಎರಡು ದಿನ ಆದರೂ ಸರಿ ಕಟ್ಟು ಬರಲಿ ಅಕ್ಕ.
So pretty.
Wait.
I love bracelet, Mama.
Hmm hmm Tick ಹಾಕು.
Ah, what place?
ಆಯ್ತಾ? ಎಲ್ಲಿ ಹೂವಡಿ ಗಿತ್ತಿಯಾಗಿ ಎಲ್ಲಿ ಹೋಗ್ಲಿಕ್ಕುಂಟು? ಹ್ಮ್ ಅಕ್ಕ, ಇದು ಯಾರಿಗೆ? ಡ್ಯಾಡಗ?
Ah, that that again.
ಡ್ಯಾಡಗ. ಇದೊಂದು ಎರಡು ಹತ್ತತ್ತು ಪೌಂಡು, ಇದು ಇಪ್ಪತ್ತು ಪೌಂಡು. ಜನ ಇರುವುದು ನಾಲ್ಕು ಫೀಟ್. ಅಯ್ಯೇ ಆಯ್ತಲ್ಲ ಮಗ, ಮೂವತ್ತು ಪೌಂಡು ನಿಂದು ಬ್ರೇಸ್ಲೆಟ್ ಇವತ್ತು.
ಮೂವರು.
ಟೀ ಶರ್ಟ್ ತಕೊಂಡೆ ಆರ್ ಎನ್ ಬಿಯಿಂದ. ಸೊ ಇದು ಸೊಳ್ಳೆ ಉಂಟು, ಕಾಟನ್ ಅಲ್ಲ, ಈಗಕ್ಕೆ ಆಗ್ತದೆ. ಮತ್ತೆ ಎರಡು ಪರ್ಫ್ಯೂಮ್ ತಕೊಂಡೆ.
ಆ, ನಾನು ಸುತ್ತ ಕಲಿದೆ ನಂದರು.
ಅಕ್ಕ. ಒಮ್ಮೆ ಕೊಡು, ಪರ್ಫ್ಯೂಮಲ್ಲಿ ಆಡಲಿಕ್ಕಿಲ್ಲ. ಓಕೆ, ಎರಡು ಪರ್ಫ್ಯೂಮ್ ತಗೊಂಡೆ. ಇದಕ್ಕೆ ಎರಡಕ್ಕೆ ಫಿಫ್ಟೀನ್ ದಿರಮ್ಸ್, ಎರಡು ಟೀ ಶರ್ಟ್ಗೆ ಟ್ವೆಂಟಿ ಸೆವೆನ್ ದಿರಮ್ಸ್. ಒಳ್ಳೆ ಸಾಫ್ಟ್ ಕಾಟನ್, ಶೆಕೆಗೆ ಇದೆ ಅಲ್ಲ ಬೇಕಿರೋದು. ಬ್ಯಾಗ್ಸ್ ತಗೊಳ್ಲಿಕ್ಕಿತ್ತು, ಬ್ಯಾಗ್ ಪ್ರಾಬ್ಲಮ್, ಟ್ರಾಲಿ ಬ್ಯಾಗ್ ಇವಳಿಗೆ ಸಿಗಲಿಲ್ಲ. ಹೀಗೆ ಎರಡು ಸೈಡ್ ಹಾಕುವ ಬ್ಯಾಗ್ ಇತ್ತು, ಬಟ್ ಇವಳಿಗೆ ಅದು ಫ್ರೋಸನ್ ಫ್ರೋಸನ್ ಬೇಕು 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 ಅಂತ ಹೇಳಿ ಅದು ಫ್ರೋಸನ್ ಸಿಗಲಿಲ್ಲ. ಬೇರೆ ಎಲ್ಲ ಇತ್ತು ತುಂಬ ಟೈಪುದು ಬ್ಯಾಗ್. ಮತ್ತೆ ಆನ್ಲೈನ್ ನೋಡುವ ಅಂತೇಳಿ ಬಂದೆವು. ಈಗ ಎಲ್ಲ ಇಡೀ ಮಾರ್ಕೆಟ್ನ ಸ್ಟಡಿ ಮಾಡಿ ಆಯ್ತು ಇವತ್ತು ತಿರುಗಿ ತಿರುಗಿ. ಇನ್ನು ಇನ್ನು ಆನ್ಲೈನ್ ಅವ್ರು ನೋಡ್ತಾರಂತ ಹೇಳಿದರು. ಸೊ ಇನ್ನು ಆನ್ಲೈನ್ ನೋಡಬೇಕು. ದೊಡ್ಡ ಬ್ಯಾಗ್ಸ್ ಇತ್ತು, ಅಂದರೆ ಬ್ಯಾಗ್ ಇವಳನ್ನು ಕೊಂಡೋಗುವಾಗೆ ಉಂಟು ಶಾಲೆಗೆ. ಇವಳು ಬ್ಯಾಗನ್ನು ಹೊತ್ತುಕೊಂಡು ಹೋಗುವಾಗೆ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಮಕ್ಕಳ ಬ್ಯಾಗ್ಸ್ ಇತ್ತು. ಚಿಕ್ಕ ಮಕ್ಕಳದು ಸ್ವಲ್ಪ ಹ್ಮ್ ಹಾಕಿದ್ಯಾ? ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಹೆಚ್ಚು ಕಲೆಕ್ಷನ್ಸ್ ಇರಲಿಲ್ಲ, ದೊಡ್ಡವ್ರದ್ದಿತ್ತು. ದೊಡ್ಡ ಮಕ್ಕಳದ್ದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಎಲ್ಲ ಬ್ಯಾಗ್ಸಿಗೆ ಎಷ್ಟು, ಒಂದು ಬ್ಯಾಗಿಗೆ ಫಿಫ್ಟಿ ಫೈವ್ ದಿರಮ್, ಕಾಂಬೋ ತಗೊಳ್ಳೋದಾದ್ರೆ hundred dirham, two fifty dirham ಹಾಗೆ. ಸೊ ಇತ್ತು, ಒಳ್ಳೊಳ್ಳೆ ಬ್ಯಾಗ್ಸ್ ಇತ್ತು, ಕ್ವಾಲಿಟಿ ಒಳ್ಳೆ ಇತ್ತು, ಬಟ್ ಸೈಜ್ ಪ್ರಾಬ್ಲಮ್. ಆ ತೆಗ್ದ್ಯಾ ಮೆಡಲ್ ಅನ್ಸ ಅಲ್ಲಾಡ್ತಾ ಉಂಟು, ಇನ್ನು ಯಾರ ಮಂಡೆಗೆ ಬೀಳ್ತದ, ಯಾರ ಮಂಡೆ ಬೊಟ್ಬೋದು ಅಷ್ಟು ದೊಡ್ಡ ಉಂಟು ನೀರುಳ್ಳಿ. ಫುಲ್ ನನ್ನ ಕೈ ಅಷ್ಟು ಕೈ ಅಷ್ಟು ದೊಡ್ಡ ಉಂಟು ಸೈಜ್. ಭಾರಿ ಗಟ್ಟಿದ್ದಾರೆ, ಒಳಗೆ ಒಳ್ಳೆದ್ರೆ ಆಯಿತು. ಪುಣ್ಯಕ್ಕೆ ಒಳ್ಳೆ ಉಂಟು ಒಳಗೆ ಸಹ.
ಜ್ಯೂಸ್ ಹೊಡಿತಾ ನನ್ನ ಮಮ್ಮ ತಲೆಗೆ ಫುಲ್ ಆಯಿಲ್ ಉಂಟು, ರೈಟ್ ಮಮ್ಮ?
ಆಯಿಲ್ ಉಂಟು, ಎಣ್ಣೆ ಅಲ್ಲ ಆಯ್ತಾ.
ಮಳಿ ಉಂಟು.
ಜ್ಯೂಸ್ ಕುಡ್ಲಿಕ್ಕೆ ಬಂದಿದ್ದೇವೆ, ಶುಗರ್ ಕೇನ್ ಜ್ಯೂಸ್.
ನಂಗೆ ಸಹ ಹಾಟ್ ಉಂಟು ಮಮ್ಮ, ಹೇಗೆ ಸುಖಕ್ಕೆ?
ಜ್ಯೂಸ್ ಬೇಕಾ?
ಎಂತ ಮಮ್ಮ, ಹಸು ಉಂಟು ಅಮ್ಮ, ಹಸುವ ಹಸುವ
ಇಲ್ಲಿ ಜ್ಯೂಸ್ ಕುಡ್ಲಿಕ್ಕೆ ಬಂದಿದ್ದೇವೆ. ಇವರಿಗೆ ಇಂಗ್ಲೀಷ್ ಇಲ್ಲದ್ರೆ ನಮ್ಮ ಭಾಷೆ ಬರುವುದಿಲ್ಲ, ನಮಗೆ ಅವರ ಭಾಷೆ ಬರುವುದಿಲ್ಲ. ಅದಕ್ಕೆ ನಾನು ಇವತ್ತು ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ತಗೊಂಡು ಬಂದಿದ್ದೇನೆ ಹೇಳಲಿಕ್ಕೆ ಐಸ್ ಬೇಡ ಅಂತೇಳಿ.
ಮಮ್ಮ.
ಐದು ದಿರಮ್ಗೆ ಇಷ್ಟೆಲ್ಲ ಬಿಲ್ಡಪ್ ಮಾಡಿ ಕೊಡ್ತಾರೆ. ಮೆಲ್ಲ ಗಟ್ಟಿ ಹಿಡಿ, ಬಿದ್ದರೆ ಬೊಲ್ಲ ಬರ್ಬೋದು ಇಡೀ ಅಂಗಡಿಗೆ. ಅವರಿಗೆ ಅರಬಿಕ್ ಬಿಟ್ಟು ಬೇರೆ ಯಾವುದು ಸಹ ಭಾಷೆ ಬರುದಿಲ್ಲ, ನಮಗೆ ಅದೇ ಭಾಷೆ ಬರುವುದಿಲ್ಲ. ಯಾವುದು ಭಾಷೆಯಲ್ಲಿ ಮಾತಾಡುದು? ಅದಕ್ಕೆ ನಾನು ಗೂಗಲಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅರಬಿಕಲ್ಲಿ ಬರಿಸಿ ಮೆಸೇಜನ್ನು ಕಾಪಿ ಮಾಡಿ ತೋರಿಸಿದವರಿಗೆ. ಆದ್ರೆ ಸಹ ಅರ್ಥ ಆಗ್ಲಿಲ್ಲಲ್ಲ ಜನಕ್ಕೆ, ಕೋಲ್ಡ್ ಮಾಡಿ ಕೊಟ್ಟದ್ದು. ನಡೀತದೆ, ಶೆಕೆ ಆದ ಕಾರಣ ನಡೀತದೆ. ಚಳಿ ಇದ್ದಾಗ ಇಷ್ಟು ಕೋಲ್ಡ್ ಕುಡಿದ್ರೆ ಆದೀತು. ತಂಬಿಗೆ ತಕೊಂಡು ನಿಂತಾಗೆ ಉಂಟು. ಇಷ್ಟು ದೊಡ್ಡ ಜ್ಯೂಸ್, ಇಷ್ಟು ದೊಡ್ಡ ಜ್ಯೂಸಿಗೆ ಐದು ದಿರಮ್.
ಮಮ್ಮ, ವೇರ್ ಫ್ಲೋರ್ ಮಮ್ಮ.
ಅವರು ಹೋದ್ರು, ನನ್ನ ಅಂಕಲ್ ಅದು ಯಾರಂತ ಗೊತ್ತಿಲ್ಲ, ಅಂಕಲ್ ಅಂತ. ಇವತ್ತು ಮಮ್ಮಿ ಹತ್ರ ಮಾತಾಡ್ತಿರುವಾಗ ಮಮ್ಮಿ ಹೇಳಿದ್ರು ಇವತ್ತು ಜೋಳದ ರೊಟ್ಟಿ ಮಾಡು, ನಾನು ಹೇಳಿಕೊಡ್ತೇನೆ ಅಂತೇಳಿ. ಅದಕ್ಕೆ ಬಿದ್ದು ಬಿದ್ದು ಎಂತ ಒಂದು ರೊಟ್ಟಿ ಆಯಿತು. ಶೇಪ್ ಬದಿಗಿಡಿ ಮಾರೆ, ರೊಟ್ಟಿ ಆಯ್ತಲ್ಲ ಅದು ಇಂಪಾರ್ಟೆಂಟ್. ಹೀಗೆ ಸಹ ಕಷ್ಟಪಟ್ಟು ಫಸ್ಟ್ ಟೈಮ್ ಜೋಳದ ರೊಟ್ಟಿ ಮಾಡಿದೆ. ಇದು ಪಲ್ಯ ಇವತ್ತು ಶೇಪ್ ಒಂದು ಮರ್ತು ಬಿಡಿ ಆಯ್ತಾ.
ಎಂತ ಸಾಕ್ತದೆ ಇದು ಕಷ್ಟ ಉಂಟು ನಿಂಗೆ ಮಾಡಿ ಎಂತ ಹೇಳಿದ್ದು ಬಾಜ.
ಇಲ್ಲ, ಇದು ಜೋಳದ ರೊಟ್ಟಿ ಭಾರಿ ಕಷ್ಟ ಅಲ್ಲಿ ಮಮ್ಮಿ ಹೇಳಿಕೊಟ್ಟದ್ದು, ನಾನು ಮಾಡಿದ್ದು.
ಹ್ಞೂ
ಹೇಗೆ ಆಗಿದೆ?
ಹ್ಞೂ ಸೂಪರ್.
ಫಸ್ಟ್ ತಿನ್ನಿ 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 ಫಸ್ಟ್. ಒಳ್ಳೆಯಾಗಿದೆ. ಸಾಫ್ಟ್ ಉಂಟಾ?
ಹ್ಞೂ ಸಾಫ್ಟ್ ಉಂಟು.
ಸಾಫ್ಟ್ ಉಂಟಾ?
ಹ್ಞೂ ನೈಸ್.
ಬಟ್ಟೆ ಹಾಕಿ ಕವರ್ ಮಾಡಿ ಇಟ್ಟಿದ್ದೇನೆ ನಾನು. ಸಾಫ್ಟ್ ಉಂಟು, ಬಟ್ ಶೇಪ್ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ ಅಷ್ಟೇ. ಮೊನ್ನೆ ಆಲೂ ಪರೋಟ ಮಾಡುವಾಗ ಒಬ್ಬರು ಹೇಳಿದ್ರು ಶೇಪ್ ನೋಡೋಣ ಇವಳ ಚಪಾತಿದಂದ್ರೆ. ಶೇಪ್ ಹಾಗೆ ನಾವು ರೀಸೆಂಟ್ಲಿ ಕಲ್ತದ್ದು ಚಪಾತಿ ಮಾಡಲಿಕ್ಕೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೇಗ ಬರ್ತದೆ ಶೇಪ್. ಕುದಲ್ಗೆ ನಾನು ಇದಾಕಿದೆ, ಅಯ್ಯೋ ಟಕ್ಲು ಆಗ್ತಿದ್ದೇನೆ ನೋಡಿ. ಪ್ಲೇ ಗ್ರೌಂಡ್ ಕಾಣ್ತಾ ಉಂಟು. ಫ್ಲಾಕ್ಸ್ ಸೀಡ್ ಸ್ವಲ್ಪ ನೀರಲ್ಲಿ ಕುದಿಸಿ ಅದು ಜೆಲ್ ಆಗಿ ಆಗ್ತದಲ್ಲ, ಅದನ್ನು ಹಾಕಿದ್ದೇನೆ. ಅದರಲ್ಲಾದರೂ ಸ್ವಲ್ಪ ನಾಲ್ಕು ಕುದಲಿದ್ದದು ಇರಲಿ ಅಂತೇಳಿ ಸೊ ಅದು ಹಾಕಿದ್ದೇನೆ. ಈಗ ಮ್ಯಾರಿನೇಷನ್ಗೆ ಕೂತದ್ದು ಅರ್ಧ ಗಂಟೆ ಇಡಬೇಕು, ಮತ್ತೆ ಸ್ನಾನ ಮಾಡುದು. ಜವಾರ್ ರೋಟಿ ನನ್ನ ಅಮ್ಮ ಮಾಡ್ತಾರೆ. ಆ ಅಮ್ಮ ಅಂತೂ ಫಸ್ಟ್ ಕ್ಲಾಸ್, ತುಂಬ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ನಾನು ಊರಿಗೆ ಹೋದಾಗ ಮಿನಿ ತೋರಿಸ್ತೇನೆ ಮಮ್ಮಿ ಹೇಗೆ ಮಾಡ್ತಾರೆ ಅಂತ. ತುಂಬ ಒಳ್ಳೆ ಮಾಡ್ತಾರೆ, ಸಾಫ್ಟ್ ಸಹ ಬರ್ತದೆ. ಎಂತ ಅವರದ್ದು ಖಾಲಿ ಕೆಲವ್ರದ್ದು ಕೈಗುಣ ಇರ್ತಾರಲ್ಲ ಹಾಗೆ. ನಾನು ಮಾಡಿದೆ, ಶೇಪ್ ಒಳ್ಳೆ ಅಲ್ಲ, ಆದರೆ ಸಾಫ್ಟ್ ಇತ್ತು, ಮಾಡ್ಬೋದು. ಆದರೆ ತುಂಬ ಟೈಮ್ ಬೇಕಾಯ್ತಾ, ಮತ್ತೆ ಇದು ಮಾಡಿ ಇಡ್ಲಿಕ್ಕೆ ಆಗುದಿಲ್ಲ, ಆಗಾಗಲೇ ತಿನ್ನಬೇಕು ಬಿಸಿ ಬಿಸಿ. ಸೊ ಸ್ವಲ್ಪ ಕಷ್ಟ ಉಂಟು, but practice makes a man perfect ಅಂತ ಹೇಳ್ತಾರಲ್ಲ, ಟ್ರೈ ಮಾಡಿ ಮಾಡಿ ಆಗ್ತದೆ. ಈಗ ಅಂತೂ ಡೈಲಿ ಟ್ರೈ ಮಾಡಿದರೆ ಆಗ್ತದಲ್ಲ, ಶೇಪ್ ಸಹ ಕರೆಕ್ಟ್ ಬರ್ತದೆ. ಚಪಾತಿ ಸಹ ಮಾಡ್ತಿದ್ದೇನೆ, ಆದರೆ ಶೇಪ್ ಬರುವುದಿಲ್ಲ ನಂದು. ಎಷ್ಟು ಟ್ರೈ ಮಾಡಿದರೆ ಸಹ ಒಂದ ಆಚೆ ಹೋಗ್ತದೆ, ಒಂದ ಈಚೆ ಹೋಗ್ತದೆ. ಸೊ ಶೇಪ್ ಬಿಡಿ, ಹೇಗೆ ಸೇರ್ಲಿ, ಹೊಟ್ಟೆಗೆ ಹೋಗುದಲ್ಲ. ಸೊ ಒಳ್ಳೆ ಆಗಿದೆ ಅಂತ ಹೇಳಿದ್ರು ಗಂಡ, ಖುಷಿ ಆಯ್ತು ಅವರಿಗೆ. ನಾನು ಸಹ ಒಂದು ತಿಂದೆ, ಒಳ್ಳೆ ಆಯ್ತು. ಟೇಸ್ಟ್ಲೆಸ್ ಅಲ್ಲ ಇದು, ಗ್ಲೂಟನ್ ಫ್ರೀ. ಚಪಾತಿಯಲ್ಲಿ ಗ್ಲೂಟನ್ ಇರ್ತದಲ್ಲ, ಕೆಲವರು ಹೇಳ್ತಾರೆ ಅದು ಒಳ್ಳೇದಲ್ಲ ಇದು ಒಳ್ಳೇದಲ್ಲ ಎಲ್ಲ ಹೇಳ್ತಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಗಾಳಿ ಸಹ ಒಳ್ಳೇದಲ್ಲ ಅಲ್ಲ, ಪೊಲ್ಯೂಟೆಡ್ ಗಾಳಿ ಸಹ ಈಗ ಪೊಲ್ಯೂಟೆಡ್. ಶ್ವಾಸ ತೆಗೆಯುವುದು ನಿಲ್ಲಿಸ್ಲಿಕ್ಕೆ ಆಗ್ತದಾ? ಇಲ್ಲ ಅಲ್ಲ. ಈಗ ಅದಕ್ಕೆ ನಮ್ಮದೆಲ್ಲ ಲೈಫ್ ಸ್ಪ್ಯಾನ್ ಹೆಚ್ಚು ಇಲ್ಲ, ಈಗ ಎಲ್ಲ ಪೊಲ್ಯೂಟೆಡ್, ಎಲ್ಲ ಪೊಲ್ಯೂಟೆಡ್, ಎಲ್ಲ ಎಲ್ಲದರಲ್ಲಿ ಮಿಕ್ಸಿಂಗ್ ಇರ್ತದೆ. ಸೊ ಅದರಲ್ಲಿ ಸಹ ಸ್ವಲ್ಪ ಹೆಲ್ತಿಯಾಗಿರ್ಲಿಕ್ಕೆ ಟ್ರೈ ಮಾಡೋದು. ನಾನು ತಂದು ಇಟ್ಟಿದ್ದೆ, ಆದರೆ ಯೂಸೇ ಮಾಡಲಿಲ್ಲ ನಾನು. ಸೊ ಅದಕ್ಕೆ ಇವತ್ತೊಂದು ಇನಾಗ್ರೇಷನ್ ಮಾಡಿದ್ದು ನಾನು, ಸೆಕೆಂಡ್ ಟೈಮ್ ಮಾಡೋದು ನಾನು. ಬಟ್ not bad. But ತುಂಬ ಎಫರ್ಟ್ಸ್ ಆಯಿತಾ, ತುಂಬ ಎಫರ್ಟ್ಸ್ ಬೇಕು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅದು ಒಮ್ಮೆ ಅಭ್ಯಾಸ ಆಗುವವರೆಗೆ ತುಂಬ ಎಫರ್ಟ್ಸ್ ಆಗಬೇಕಾಗ್ತದೆ. ಒಮ್ಮೆ ಅಭ್ಯಾಸ ಆದರೆ ಮತ್ತೆ ರಾಪ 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 ರೊಟ್ಟಿ ಮಾಡ್ಬೋದು. ಗುಣ ಆಯ್ತಾ? ಗುಣ ಆಯ್ತಾ ಆಯಿ?
ಹ್ಮ್.
ಹಾಂ ಮಾಡಿ. ಹಾಂ ಗಾಯಿ ನೋವು ಉಂಟಾ? ಇಲ್ಲ ಅಲ್ಲ? ಗುಣ ಆಯ್ತಾ?
ಅಮ್ಮ, ಅಲ್ಸರ್ ಉಂಟು, ಅಲ್ಸರ್.
ಅಲ್ಸರ್ ಉಂಟಪ್ಪ. ಓಕೆ ಓಕೆ, ನಾಳೆ ಬೊಂಡ ಕುಡಿಯುವ. ಓಕೆ.
ಚಾಪ್ Mama to eat noodles.
ಚಾಪ್ಸ್ಟಿಕ್ಕಾ? ನೂಡಲ್ಸಾ? ಓ, ಅಲ್ಲಿ ಇದು ಒಳ್ಳೆ ಐಡಿಯಾ ನೋಡಿ. ಇದರಲ್ಲಿ ತೋರಸ ಆಗುದಿಲ್ಲ, ಹೆಲ್ತಿಗೆ ಒಳ್ಳೆ ಅಲ್ಲ ಅಂತ ಹೇಳಿಕೆ ಸಹ ಅಲ್ಲ. ಚಿತ್ರ ಡ್ರಾ ಮಾಡಬೇಕು ನೂಡಲ್ಸು. ಇದು ಚಾಪ್ಸ್ಟಿಕ್ ಅಂತೆ. ಚಾಪ್ಸ್ಟಿಕ್ ಅಲ್ಲಿ ತಿಂದರೆ ಆಯಿತು. ಒಳ್ಳೆ ಉಂಟಾ?
ಸಾಮಿನ
ಹೊಟ್ಟೆ ತುಂಬಿತಲ್ಲ, ಇನ್ನು ಮಲಗುವ ಬಾ.
ಯಾಕೆ ಹಾಳಾಗುದು?
ಮತ್ತೆ ನೀನು ವಾಚ್ಮ್ಯಾನ್ ಒಟ್ಟಿಗೆ ಕೂತ್ಕೊಳ್ತೀಯ ಅಲ್ಲಿ? ಶಾಪಿಂಗ್ಗೆ ಹೋಗಿದ್ದೇವಲ್ಲ, ನಾನು ಗಿಫ್ಟ್ ತಗೊಂಡು ಬಂದೆ. ಎಂತ ತಗೊಂಡು ಬಂದೇನೆ ಅವಳಿಗೆ ಕೊಡುವಾಗ ಅವಳು ಓಪನ್ ಮಾಡ್ತಾ ಅವಳು ತೋರಿಸ್ತಾಳೆ. ಸೊ ಇವತ್ತು ಹೋಗಿ ಫ್ಲೆವಿಟಾನ ಬರ್ಡೇಗೆ ಗಿಫ್ಟ್ ಬರ್ಡೇ ಗಿಫ್ಟ್ ಬಂತು. ಸೊ ಅವಳ ಬರ್ಡೇಗೆ ಇಲ್ಲಿ ಬಂದಾಗ ಓಪನ್ ಮಾಡಿ ತೋರಿಸ್ತಾಳೆ.
ಈ ವ್ಲಾಗ್ ನಾನು ಇಲ್ಲೇ ಮಾಡಿ. ಇಷ್ಟ ಆಗಿ ಲೈಕ್ ಮಾಡಿ, ತುಂಬ ಕಮೆಂಟ್ ಶೇರ್ ಮಾಡಿ. ನೆಕ್ಸ್ಟ್ ಸಿಕ್ಕದ ಅಷ್ಟೋರೇ.
Take care, bye bye.
Take care, bye bye.
Here we meet once again.